Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆಲ್ಮೋಸ್ಟ್ 6 to 7 days ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಇದು ನಾವು dharmasthala ಹೋಗಿದ್ದ ವ್ಲಾಗು. ತುಂಬ ದಿನ ಆದಮೇಲೆ ಟೈಮ್ ಸಿಕ್ಕಿ ಎಡಿಟ್ ಮಾಡಿ ಇವತ್ತು ಫೈನಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 10 ಡೇಸ್ ಆಗ್ತಾ ಬಂತು ನಾವು ಹೋಗಿ. ನಾನು, ವಿದ್ಯಾ, ಲಾವು 3 ಜನ ಹೋಗಿದ್ವಿ, ಟ್ರೈನಲ್ಲಿ ಹೋಗಿದ್ವಿ. ಸೊ ಇವಾಗ ಮನೆಯಿಂದ ಹೊರಡ್ತಾ ಇದ್ದೀನಿ. ಬೆಳಗ್ಗೆ ತಿಪ್ಟೂರಿಂದ ಹಾಸನ್ಗೆ ಬಸ್ಸಲ್ಲಿ ಹೋಗ್ಬಿಟ್ಟು ಹಾಸನಿಂದ ಟ್ರೈನಲ್ಲಿ ಹೊರಟ್ವಿ ನಾವು. 10:30ಗೇನೋ train ಇತ್ತು ಹಾಸನಿಂದ. ಸೊ ಬೆಳಗ್ಗೆ ತಿಪ್ಟೂರಿಂದ ಅಲ್ಲಿಗೆ ರೀಚ್ ಆಗೋದಕ್ಕೆ 1 ಅವರ್ ಬೇಕು ಅಂತ ಹೇಳ್ಬಿಟ್ಟು ಬೇಗನೆ ಎದ್ದು ರೆಡಿಯಾಗಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀನಿ. ಸೊ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ಸೊ ಇವಾಗ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿಸ್ಕೊತಾ ಇದ್ದೀನಿ ಅರುಣ್ ಹತ್ರ. ಲಾವು ಮತ್ತು ವಿದ್ಯಾ ಇಬ್ಬರು ಬಂದಿದ್ದರು. ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ. ಟೈಮ್ ಬಂದು 7 ಏನೋ ಆಗಿತ್ತು ನಾನು ಹೊರಟಾಗ. ಮರ್ತಿದ್ದೀನಿ, 10 ಡೇಸ್ ಆಯ್ತಲ್ವ, ಹಾಗಾಗಿ ಎಲ್ಲ ಮರ್ತ್ಬಿಟ್ಟಿದ್ದೀನಿ. 7 ಅನ್ಕೊತೀನಿ. 7:30ಗೆಲ್ಲ ಬಸ್ ಸಿಕ್ತು ನಮಗೆ. 8:30ಗೇನೋ ರೀಚ್ ಆದ್ವಿ ಅನಿಸುತ್ತೆ. ಸೊ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತುಂಬ ದಿನದಿಂದ ಅನ್ಕೊತಿದ್ವಿ ಟ್ರೈನಲ್ಲಿ ಹೋಗಬೇಕು, ಜರ್ನಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಫೈನಲಿ ಇವತ್ತು ಹೊರಟ್ವಿ. ಸಡನ್ ಪ್ಲ್ಯಾನೇ ಆ್ಯಕ್ಚುಲಿ ಇದು. ತುಂಬ ದಿನದಿಂದ ಏನು ಪ್ಲ್ಯಾನ್ ಮಾಡ್ಕೊಂಡೇನು ಹೊರಟಿಲ್ಲ. ಅನ್ಕೊತಿದ್ವಿ ಟ್ರೈನಲ್ಲಿ ಹೋಗಬೇಕು ಅಂತ, ಬಟ್ ಬೇಗನೆ ಡೇಟ್ ಫಿಕ್ಸ್ ಮಾಡ್ಕೊಂಡು ಫೈನಲಿ ಹೋಗ್ತಾ ಇದ್ದೀವಿ. trainjourney ಅಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲ ಕ್ಲಿಪ್ಪಿಂಗ್ಸ್ ಕೂಡ ನೀವು ಮುಂದೆ ನೋಡ್ಬೋದು.
ಮಾತಾಡಿ ಫ್ರೆಂಡ್ಸ್.
ಏನು ಕೇಳಿಸಲ್ಲ ಫ್ರೆಂಡ್ಸ್ ಮಾತಾಡಿದ್ರು ಸೌಂಡಿಗೆ.
ನೋಡಿ ಫ್ರೆಂಡ್ಸ್, ಬಸ್ಸಲ್ಲಿ ಫಸ್ಟ್ ವ್ಲಾಗ್ ಮಾಡ್ತಿದ್ದಾಳೆ ಅಶ್ಯೋ.
ಅದು ಕೇಳಿಸಿದ್ರೆ ಮಾತ್ರ.
ತುಂಬಾ ದಿನದ ಮೇರೆಗೆ ನಾವು ಬಸ್ಸಲ್ಲಿ ಹೋಗ್ತಾ ಇದೀವಿ. ಕೇಳ್ಸಿಲ್ಲ ಅಂದ್ರೆ ಏನು ಬೇಜಾರ್ ಮಾಡ್ಕೋಬೇಡಿ.
ಕೇಳಿಸಿಲ್ಲ ಅಂದ್ರೆ ಮ್ಯೂಟ್ ಮಾಡಿ ಹಾಕ್ತೀನಿ. ಟ್ರೈನಲ್ಲಿ ಮಾತಾಡೋಣ, ಅಲ್ಲಿ ಕೇಳಿಸುತ್ತೆ. ಅಲ್ಲಿ ಮೈಕ್ ತೆಗಿತೀನಿ.
ತ್ರೀ ಬ್ಯೂಟೀಸ್ ಹೋಗ್ತೀವಿ. ನಾನೊಬ್ಳೆ ಒಂಚೂರು ಬ್ರೈಟ್ ಆಗಿ ಕಾಣ್ತಿರೋದು.
ಬೆಳಗ್ ಬೆಳಗ್ ಮಧ್ಯರಾತ್ರಿ ಆದ್ರೂ ನೀನ್ ಹಂಗೆ ರೆಡಿಯಾಗಿರ್ತೀಯ. ಹಾ, ಓಕೆ.
ಇದು ನನ್ನ ಮ್ಯಾಚಿಂಗ್ ಕಲರ್ ಬ್ಯಾಗ್. ನಾನು ತಿರುಗಿ ಪರ್ಪಲ್ ನನ್ನ ಬ್ಯಾಗ್ ಅಂತ ಗೊತ್ತಾಯ್ತು. ನೋಡಿ, ಲಗೇಜ್ ಪ್ಯಾಕ್ ಮಾಡ್ಕೊಂಡು ಎಲ್ಲಿಗೆ ಹೋಗ್ತಿದೀವಿ ಅಂತ ಗೊತ್ತಾ?
ಸಸ್ಪೆನ್ಸ್, ಸರ್ಪ್ರೈಸ್.
ಹೇಳಿಲ್ಲ, ಹೇಳಿರಲ್ವಾ? ಅವೆಲ್ಲ ಏನು ಹಾಕೋದೇ ಇಲ್ಲ. ಬಾಯ್.
ವಾಟ್ಸಪ್ ಮಾಡೋದು ಗೌಡ್ರಿಗೆ, ನೀನು ಅವ್ರು ತಿಂತವ್ರೆ, ನಾನು ಹಂಗೆ ಇದ್ದೀನಿ ಅಂತ.
ನೋಡಿ, ಮೂರು ಒಂದೇ ಥರ ಬ್ಯಾಗ್ಗಳು ತೊಗೊಂಡಿದ್ದೀವಿ, ಲಗೇಜ್.
ಅದು ಯಾವ್ದೋ ವ್ಲಾಗಲ್ಲಿ ಫುಲ್ ಇವ್ರದೇ ವಾಯ್ಸ್ ಇರೋದು. ಅದೇ 1K subscriber ಆದಲ್ಲ.
ಹಾ, ಅದ್ರಲ್ಲಿ ನಾನೇ ಜಾಸ್ತಿ ಮಾತಾಡಿರೋದು. ನಂಗೆ ತಿನ್ಸೆ ಬಪ್ಪರ್.
ನೀವು ವಿಡಿಯೋ ಮಾಡ್ತಿಲ್ಲ, ಕಾಣಿಸಲ್ಲ ಕಣೆ. ಬಟರ್ ಎಲ್ಲ ಚೆನ್ನಾಗಿ
ಅನೌನ್ಸ್ ಮಾಡ್ತಾರೆ. ಬಾರವಾ.
ಅಲ್ಲಿ ನಿಂತ್ಕೊಂಬಾಡ, ನನ್ ಕಾಣಿಸೋ ಥರ ಫೇಸ್.
ಕಾಣಿಸ್ತೀಯ ಕಣೆ ಫುಲ್ಲು ಅವಳಿಗೂ.
ಅವಳಿಗೆ ಅವಳಿಗೆ
ಸಾಕು, ಮುಖ ಚೆನ್ನಾಗಿಲ್ಲ. ಚಾಕ್ಲೇಟ್ ತಿಂದಿರೋದಕ್ಕೆ ಅನ್ಸುತ್ತೆ. ಎಲ್ಲ ನಿಂದು ಕ್ಯಾಮ್ರಾ?
ಚೆನ್ನಾಗಿದೆ, ಪರವಾಗಿಲ್ಲ. ಅವಳಿಗೊಂದು ತಿನ್ಸು.
ನೀ ಸ್ಟ್ರೈಟ್ ಅಲ್ಲ?
ಹ್ಞೂ.
ಮೂರು ಜನ ಒಂದೇ ಕಲರ್ ಬ್ಯಾಗ್.
train ಇರೋದು 10 ಗಂಟೆಗೆ ಗೈಸ್, ನಾವು ಬಂದು ಕೂತಿರೋದು 8 ಗಂಟೆಗೆ.
ನಾನು ಹೇಳ್ದೆ ಇವರಿಗೆ 8 ಗಂಟೆಗೆ ಹೊರಡೋಣ ಅಂತ, ಹೇಳೋ ಮತ್ತು ಒಂದೂ ಕೇಳಲ್ಲ.
ಅಲ್ಲಿಂದ ಬಸ್ಸಲ್ಲಿ ಬರಬೇಕಾಗಿತ್ತು. ಅಕಸ್ಮಾತ್ ಬೇಗ ಬಸ್ ಸಿಗ್ಲಿಲ್ಲ ಅಂದರೆ train
ಒಂದೊಂದು ಅವರ್ಗೆ ಒಂದೊಂದು ಬಸ್ ಇದೆ. ಸೊ ಹಂಗಾಗಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು
ಆ್ಯಕ್ಚುಲಿ
ಮಿಸ್ ಆಗಿದ್ರೆ
ಹೇಳಿ?
ಲಾಸ್ಟ್ ಟೈಮ್ ನಾನು ಹಾಸನಿಗೆ ಬಂದಾಗ 1.5 ಗಂಟೆ ಹೊಡೆದಿದ್ದ ಬಸ್ಸು. ಈ ಸಲ ಸಖತ್ ಫಾಸ್ಟು.
ಈ ಸಲ ನಾವು ಹತ್ತಿದೀವಲ್ಲ, ಅದಕ್ಕೆ ಸೂಪರ್ ಫಾಸ್ಟಾಗಿ ಕರ್ಕೊಂಡ್ ಬಂದಿದ್ದಾರೆ.
ಬೇಗ ಫಾಸ್ಟಾಗಿ ಬಂದ.
ಏನ್ ಮಾಡೋಕ್ಕಾಗುತ್ತೆ ಈಗ?
ಮಕ್ಕಳು ನಾ ಬೇಗ ಕರ್ಕೊಂಡೋಗ್ಬಿಡೋಣ ಅಂತ ಕರ್ಕೊಂಡ್ಬಂದಿದ್ದಾರೆ.
9 ಗಂಟೆಗೆ ಟಿಕೆಟ್ ಕೊಡ್ತಾರಂತೆ, ಇವಾಗ 8:45 ಆಯಿತು. 9 ಗಂಟೆಗೆ ಹೋಗ್ಬಿಟ್ಟು ಟಿಕೆಟ್ ತೊಗೊಂಡು 10
ಟಿಕೆಟಾ?
ಇಲ್ಲೇ ಟಿಫನ್ ಮುಗಿಸ್ಕೊಂಡ್ವಿ ಒಂದ್ ರೌಂಡು.
ಗಂಟೆಗೆ ಪಲಾವ್ ತಿಂದ್ವಿ, ಇಲ್ಲೇ ತೊಗೊಂಡ್ವಿ. ಚೆನ್ನಾಗಿತ್ತು, ಪರವಾಗಿಲ್ಲ ಟೇಸ್ಟು. ಹೆಂಗಿರುತ್ತೋ ಅಂದ್ಕೊಂಡಿದ್ವಿ.
ಫಸ್ಟ್ ಟೈಮ್ ಹಾಸನಿಗೆ ಬಂದಿರೋದು ರೈಲ್ವೆ ಸ್ಟೇಷನಿಗೆ ನಾವು.
ಹಾಸನ ರೈಲ್ವೆ ಸ್ಟೇಷನಿಗೆ ಫಸ್ಟ್ ಟೈಮ್ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು. ಸೊ ಒಂದನೇ ಪ್ಲ್ಯಾಟ್ಫಾರ್ಮ್ಗೆ ಬರುತ್ತಂತೆ ಟ್ರೈನು, ಕಾರವಾರ ಎಕ್ಸ್ಪ್ರೆಸ್ಸು. ಸೊ ಅದಕ್ಕೆ ಹತ್ತೀವಿ ಇವಾಗ.
ವೇಟ್ ಮಾಡ್ತಾ ಇದ್ದೀವಿ.
10 ಗಂಟೆಗೆ ಬರುತ್ತೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಆ್ಯಕ್ಚುಲಿ train ನಂದಿದು ಸೆಕೆಂಡ್ ಟೈಮು.
ಯಾವ ಕಾಫಿ ಕುಡಿತೀಯಾ?
ಬೇಡ,
ಕಾಫಿ ಬೇಕಾ? ನನಗೂ ಬೇಡ. Train journey second time guys.
ಆಮೇಲೆ ಟೀ ಕುಡಿಯೋಣ.
First time ನಾನು ಪೂಜಾ ಮತ್ತು ನಮ್ಮ ತಾತನ ಜೊತೆ ಹೋಗಿದ್ವಿ ಅವಾಗ ಚಿಕ್ಕ ವಯಸ್ಸಲ್ಲಿ. ಅದಾದಮೇಲೆ ನನಗೆ ಇವಾಗ ಧರ್ಮಸ್ಥಳಕ್ಕೆ ಟ್ರೈನಲ್ಲಿ ಹೋಗ್ತಿರೋದು.
ನಾನು ಇವತ್ತೇ ಫಸ್ಟ್ ಟೈಮ್.
ನಾನು ಫಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಟ್ರೈನಲ್ಲಿ ಹೋಗ್ತಾ ಇರೋದು.
ನನ್ನ ಸೆಕೆಂಡ್ ಟೈಮು. ಸ್ವಲ್ಪ ಸ್ವಲ್ಪ ನೆನಪಿದೆ ನಂಗೆ, ಸ್ವಲ್ಪ ನೆನಪಿದೆ ಅಷ್ಟೇ, ಜಾಸ್ತಿ ಏನು ನೆನಪಿಲ್ಲ.
ನೋಡೋಣ ಹೇಗಿರುತ್ತೆ ಜರ್ನಿ ನಮ್ದು ಅಂತ ತೋರಿಸ್ತೀವಿ.
ಆದಷ್ಟು ಕವರ್ ಮಾಡಿ ತೋರಿಸ್ತೀನಿ ಗೈಸ್. ಸಿ you.
ಟ್ರೈನಲ್ಲಿ ಹೋಗ್ಬೇಕು ಅಂತಾನೆ ಹೋಗ್ತಾ ಇರೋದು.
Bye.
ಪ್ರತಿ ಸಲ ಕಾರಲ್ಲೆಲ್ಲ ಹೋಗಿ ಹೋಗಿ ಬೇಜಾರಾಗ್ಬಿಟ್ಟಿತ್ತು.
ಟ್ರೈನಲ್ಲಿ ಎಕ್ಸ್ಪೀರಿಯನ್ಸ್ ಎಲ್ಲರೂ ಹೇಳ್ತಿದ್ರು ಚೆನ್ನಾಗಿರುತ್ತೆ, ನೇಚರ್ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅಂತ.
ಹಂಗಾಗಿ
ಹಂಗಾಗಿ ಹೊರಟಿದ್ದೀವಿ.
ಸ್ಟ್ರೈನ್ ಆಗಲ್ಲ, ಆರಾಮಾಗಿ ಹೋಗಿ ಬರ್ಬೋದು ಮೂರೇ ಜನ ಅಂತ ಅನ್ಕೊಂಡು ಹೊರಟಿದ್ದೀವಿ. ನೋಡೋಣ ಹೇಗೆ ಇರುತ್ತೆ ಗೊತ್ತಿಲ್ಲ.
train ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ರೈಸ್ ಬಂದಿದೆ, ಮೂರು ಒಂದೇ ಹೇಳಕ್ ಬರಲ್ಲ. ಇದೆ ನೋಡಿ ಸರ್, ಟೊಮೆಟೊ ಬಾತ್ರಿ, ಪುಲಾವ್ ಐತೆ, ರೈಸ್ ಬಾತ್ರಿ.
ಕೈ ಕೈ ಸುಟ್ರೆ ಮಾತ್ರ ಕಾಸು ಕೊಡ್ರಿ.
ಭಯ ಆಗ್ತಿದೆ ಕಣೆ.
1 ರೂಪಾಯಿ ಮೈನಸ್.
ಈ ಬಂಡೆ.
15 / 3. ನೋಡಿ, ನೀನು ನಂಗೆ 15 ರೂಪಾಯಿ ಕೊಡಬೇಕಿತ್ತು ಟಿಕೆಟು.
ಕ್ರಾಸಿಂಗ್.
ನನಗೆ ಇನ್ನು 50 ರೂಪಾಯಿ ಹಾಕ್ತೀನಿ, ಸೆಟ್ಲ್ ಹಾಕ್ಕೊಡು. ಅದೇ 15 ರೂಪಾಯಿ.
ಸಿ.
ಈ ಕಡೆ ಎಲ್ಲದೂ ಬ್ಯಾಲೆನ್ಸ್ ಮಾಡ್ಬೇಕಾದ್ರೆ.
ಆ ಕಡೆನೂ ಚೆನ್ನಾಗಿದೆ.
ಎಲ್ಲ ಸ್ನ್ಯಾಪ್ ಆಗಲಿ, ವಿಡಿಯೋ ಆಗಲಿ.
ಆ ಕಡೆನೂ ಚೆನ್ನಾಗಿದೆ. ಲೇ, ಹಿಂದೆ ಬಾ. ಕಾಣಿಸಲ್ಲ.
ಹೇಗಿತ್ತೆ ಎಕ್ಸ್ಪೀರಿಯನ್ಸ್? ಫಸ್ಟ್ ಟೈಮು ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ ವ್ಯೂ ಎಲ್ಲ.
ನನ್ನ ಸೆಕೆಂಡ್ ಟೈಮು.
ಸೆಕೆಂಡಾ?
ನಂದು ಫಸ್ಟ್ ಟೈಮ್.
ವ್ಯೂ ತುಂಬ ಚೆನ್ನಾಗಿದೆ.
ವ್ಯೂಸ್ ತುಂಬಾ ಚೆನ್ನಾಗಿದೆ.
ಕಾರಲ್ಲೆಲ್ಲ ಬಂದರೆ ಮಿಸ್ ಮಾಡ್ಕೊತೀವಿ ಅನ್ಸುತ್ತೆ, ಈ ಥರ ಟನಲ್ ಒಳಗಡೆ ಹೋಗೋದು ಅದೆಲ್ಲ ಚೆನ್ನಾಗಿದೆ.
train journey ನೇ ತುಂಬಾ ಚೆನ್ನಾಗಿದೆ.
ಅಂದರೆ ಬೋರ್ ಅನ್ನಿಸ್ತಿಲ್ಲ, ಸ್ಟ್ರೆಸ್ ಅನ್ನಿಸ್ತಿಲ್ಲ.
ಹಾಂ, ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ.
ನೇಚರ್ಗೆ ಗಾಳಿ ಫ್ರೆಶ್ ಆಗಿದೆ,
ಎಂಜಾಯ್ ಮಾಡ್ತಿದ್ದೀವಿ ಗಾಯ್ಸ್.
ಚೆನ್ನಾಗಿದೆ.
ಮೂರ್ ಜನ ಆದ್ರೂ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ತಿದೀವಿ.
3 ಜನ ಆದ್ರೂ ಎಂಜಾಯ್ ಮಾಡ್ತಿದ್ದೀವಿ. ಟನಲ್ಸ್ ಬಂದಾಗ ಕೂಗೋದಿರ್ಬೋದು, ಅದೆಲ್ಲ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು.
ನೇಚರು
ಸೊ 2:30ಗೆ ರೀಚ್ ಆಗ್ತೀವಿ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯದಿಂದ ಫಸ್ಟ್ dharmasthala ಹೋಗ್ಬಿಟ್ಟು ಅಲ್ಲಿ ದರ್ಶನ ಮಾಡಿ, ನಾಳೆ ಸುಬ್ರಹ್ಮಣ್ಯಕ್ಕೆ ಮತ್ತೆ ಬಂದು ದರ್ಶನ ಮಾಡಿ, ನಾಳೆ ಈವ್ನಿಂಗ್ ಮಕ್ಳಿಗೆಲ್ಲ ಏನಾದ್ರು ತೊಗೊಬೇಕು, ಎಲ್ಲ ತಗೊಂಡು ನಾಳೆ ಈವ್ನಿಂಗ್ 5ಗೆ ಮತ್ತೆ ರಿಟರ್ನ್ train ಇದೆ, ಅದ್ರಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಸ್ವಲ್ಪ ಶಾಪಿಂಗ್ ಇದೆ,
ಸೊ ಇಷ್ಟೇ ಪ್ಲ್ಯಾನ್ ನಮ್ದು, ಇನ್ನೇನಿಲ್ಲ.
ಸುಮ್ಮನೆ train ಬರ್ಬೇಕು ಅಂತ ಬಂದಿರೋದು ಅಷ್ಟೇ ಈ ಸಲ.
ಟ್ರೈನಲ್ಲೇ ಬರಬೇಕು ಅಂತ.
ಟ್ರೈ ಮಾಡೋಣ ಅಂದರೆ ಹೊಸ ವರ್ಷದ ಫಸ್ಟ್ ಟ್ರಿಪ್ ಮೆಮೊರಿ ಆಗಿರ್ಲಿ ಅಂತ ಬಂದು
ಹೌದು, 2025 ಫಸ್ಟ್ ಟ್ರಿಪ್ ಇದೇನೆ.
ಫಸ್ಟ್ ಟೈಮ್ ಅಲ್ವಾ, ಟೆಂಪಲ್ಗೆ ಹೋಗೋಣ ಅನ್ನೋದಕ್ಕೋಸ್ಕರ ಬರ್ತೀವಿ ಅಷ್ಟೇ.
ಬರ್ತಾ ಇದ್ದೀವಿ. ಚೆನ್ನಾಗಿದೆ ಒಂಥರ, ಎಂಜಾಯ್ ಮಾಡ್ತಿದ್ದೀವಿ ವ್ಯೂನ, ನೇಚರ್ನ ಎಂಜಾಯ್ ಮಾಡ್ತಿದ್ದೀವಿ. ಅಷ್ಟೇನಾ? ಎಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ, ನಿಮ್ಗೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು. ಅಷ್ಟೇ ಗೈಸ್, ಅಷ್ಟೇ ಅಷ್ಟೇ
ಅಷ್ಟೇ.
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 train ಅಂತೂ ಫ್ರೀ ಆಗಿದೆ, ತುಂಬಾ ಚೆನ್ನಾಗಿದೆ.
ಫುಲ್ ಎದ್ರುಕೊಂಡ್ಬಿಟ್ಟಿದ್ವಿ, ಸೀಟ್ ಸಿಗುತ್ತೋ ಇಲ್ವೋ, ಜನರಲ್ ತಗೊಂಡಿದ್ವಿ.
ಫ್ರೀ ಇದೆ. ರಿಸರ್ವೇಶನ್ ಅಂತ ಎದ್ರುಕೊಂಡಿದ್ವಿ, ಜನರಲ್ ಬುಕ್ಕಿಂಗ್ ಏನು ಮಾಡ್ಕೊಂಡ್ ಬಂದಿರ್ಲಿಲ್ಲ.
ಅಂದ್ರೆ ಬುಕ್ಕಿಂಗ್ ಏನ್ ಮಾಡಿರ್ಲಿಲ್ಲ, ಸೊ ಹಂಗಾಗಿ
ಸೊ ಇಲ್ಲೇ ಬಂದು ಟಿಕೆಟ್ ತಗೊಂಡ್ ಹತ್ತಿದ್ದು.
ಹಾಸನಲ್ಲಿ ಪೊಲೀಸ್ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಫುಲ್ ಫ್ರಂಟಿಗೆ ಹೋಗಿ ಫ್ರಂಟಿಗೆ ಹೋಗಿ ಅಂತ ಕಳ್ಸ್ಬಿಟ್ಟಿದ್ದಾರೆ.
ಮುಂದೆ
ನಮ್ಗೆ
ಮುಂದ್ಗಡೆಯಿಂದ ಬಂದು ಹಿಂದೆ
ಕಳ್ಸ್ಬಿಟ್ರು.
ನಾವ್ ನಿಂತಿದ್ ಪ್ಲೇಸೇ ಕರೆಕ್ಟ್ ಆಗಿತ್ತು.
ಹತ್ಕೊಂಡ್ವಿ.
ನಾವ್ ಹತ್ತಕ್ಕೆ ಫುಲ್ ಫ್ರಂಟಿಗೆ ಹೋಗಿ ವಾಪಸ್ ಬಂದು
ಅಲ್ಲೆಲ್ಲ ರಿಸರ್ವೇಶನ್ ಇತ್ತು, ಮತ್ತೆ ರಿಟರ್ನ್ ಓಡ್ಕೊಂಡು ಬಂದು train ಹತ್ತಿದ್ದಾಯ್ತು, ಇಲ್ಲಾಂದ್ರೆ ಮಿಸ್ ಆಗೋಗ್ತಿತ್ತು train.
ಆದ್ರೂ ಪರವಾಗಿಲ್ಲ, ಆರಾಮಾಗಿ ಕೂಲಾಗಿ ಕೂತಿದೀವಿ. ಸೀಟ್ ಎಲ್ಲ ಚೆನ್ನಾಗಿದೆ,
ನಮ್ಗೆ ಇನ್ನೊಂದು ಏನ್ ಬೇಜಾರ ಅಂದ್ರೆ ವಿಂಡೋ ಸೀಟ್ ಸಿಕ್ಕಿಲ್ಲ, ಸೈಡಲ್ಲಿ ಕೂತಿದೀವಿ.
ಖಾಲಿ ತೋರ್ಸಿಂಗೆ ಬ್ಯಾಕ್.
ಆ ಕಡೆ ಇದೆ, ಬಟ್ ಅಲ್ಲಿ ಯಾರೋ ಇದಾರೆ ಗೈಸ್, ಹಂಗಾಗಿ
ಪರವಾಗಿಲ್ಲ. ಅಲ್ಲಿ ಡೋರ್ ಹತ್ರ ನಿಂತ್ಕೊಂಡು ಎಂಜಾಯ್ ಮಾಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ ಮಾತ್ರ.
ಚೆನ್ನಾಗಿದೆ.
ಚೆನ್ನಾಗಿದೆ ಒಂಥರ. 3 ಜನ ಬಂದ್ರು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀವಿ. Train journey okay, nature super awesome,
okay,
Weather ತುಂಬಾ ಚೆನ್ನಾಗಿದೆ, ಚಳಿ ಚಳಿ ಆಗಿ ಸಖತ್ತಾಗಿದೆ.
weather ಚೆನ್ನಾಗಿದೆ. ಅಲ್ಲಿ ಹೆಂಗಿರುತ್ತೋ ಗೊತ್ತಿಲ್ಲ ಗೈಸ್. ಹೋಗಿ ಫ್ರೆಶ್ ಅಪ್ ಆಗಿ ಇವತ್ತೇ ದರ್ಶನ ಮಾಡೋಣ ಅಂತ ಅನ್ಕೊಂಡಿದೀವಿ.
ನೋಡ್ಬೇಕು.
ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು.
ನೈಟ್ ಮಾಡ್ಬೇಕು.
ನೈಟ್ ಒಂದ್ಸಲ ಮಾಡ್ತೀವಿ, ಡೇನು ಒಂದ್ಸಲ ಮಾಡ್ತೀವಿ, ಒಂದ್ಸಲ ಟೈಮ್ ಇದ್ರೆ.
ನಮ್ ಟೈಮ್ ಪಿಕಪ್ ಮಾಡಕ್ ಆಗಲ್ಲ ಅನ್ಕೊಂತೀನಿ, ಯಾಕಂದ್ರೆ ಪ್ರೈವೇಟ್ ವೆಹಿಕಲ್ ನಾವ್ ಯಾವ್ದು ತಂದಿಲ್ಲ. ಹಂಗಾಗಿ ಬಸ್ಸಲ್ಲಿ ಹೋಗೋಣ ಅಂತ ಅನ್ಕೊಂಡಿದೀವಿ.
ಬಸ್ನ ನಾವ್ ಇವಾಗ ಸರ್ಚ್ ಮಾಡ್ಕೊಂಡು ಧರ್ಮಸ್ಥಳಕ್ಕೆ
ಇಲ್ಲಾಂದ್ರೆ ಅಲ್ಲಿ ಯಾವ್ದಾದ್ರು ಗಾಡಿ ತಗೊಂಡು ಹೋಗ್ಬೇಕಷ್ಟೇನೆ, ರೆಂಟ್ ಮಾಡ್ಕೊಂಡು. ನೋಡೋಣ ಹೆಂಗ್ ಹೆಂಗ್ ಆಗತ್ತೆ ಅಂತ ಹೇಳ್ಬಿಟ್ಟು
ನೋಡೋಣ ಹೇಗಿರುತ್ತೆ ಸಿಚುವೇಶನ್ ಅಲ್ಲಿ. ನಮಿಗೋಸ್ಕರ ಯಾವ ರೆಡಿ ಇರುತ್ತೆ ಅಲ್ಲಿ ಹೋಗೋದಷ್ಟೇ.
ಹೋಗೋದಷ್ಟೇನೆ. ಸೊ ಆಧಾರ್ ಕಾರ್ಡ್ ಕೂಡ ತಂದಿದೀವಿ, ಬಸ್ಸಿಗೆ ಹೋದ್ರೆ ಬಸ್ಸಲ್ಲಿ ಹೋಗೋಣ ಆಧಾರ್ ಕಾರ್ಡ್ ತಗೊಂಡಿ ಅಂತ. ನೋಡೋಣ,
ಅದು ಫಸ್ಟ್ ಟೈಮ್ ಬಸ್ಗಳಲ್ಲೆಲ್ಲ ಫ್ರೀಯಾಗಿ ಹೋಗ್ತಾ ಇರೋದು ನಾವು.
ಅದು ಒಳ್ಳೆ ಎಕ್ಸ್ಪೀರಿಯನ್ಸ್. ಓಕೆ, ಸೊ ಫ್ರೆಂಡ್ಸ್, ಇವಾಗ dharmasthala ರೀಚ್ ಆಗಿದ್ದೀವಿ. ಜಸ್ಟ್ ಇಲ್ಲೇ ಹಿಂದೆ ಇರೋ ಅಯೋಧ್ಯೆ ಅಂತ ಒಂದು ಹೋಟೆಲ್ ಇದೆ,
ಅಲ್ಲಿ ಊಟ ಮಾಡಿ.
ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು
ಅಲ್ಲಿ ಊಟ ಮಾಡಿ ಇಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇದೀವಿ. ಇನ್ನ ರೂಮ್ ಮಾಡಿಲ್ಲ. ಸೊ ಇಲ್ಲೇ ಪಕ್ಕ ಒಂದು ಸಹ್ಯಾದ್ರಿ ಅಂತ ಇದೆ, ಇಲ್ಲೇ ಮಾಡೋಣ ನೋಡೋಣ.
ಇದನ್ನೇ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ಇದನ್ನೇ ಮಾಡ್ತೀವಿ.
ಫಸ್ಟ್ ರೂಮ್ ಹೆಂಗಿದೆ ನೋಡ್ಬಿಟ್ಟು ಚೆನ್ನಾಗಿದೆ ಓಕೆ ಅನ್ಸಿದ್ರೆ ಇಲ್ಲೇ ಮಾಡ್ಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗಲೇ ದರ್ಶನ ಹೋಗೋಣ. 8 ಗಂಟೆಗೆ ದರ್ಶನ ಇದೆಯಂತೆ, ಸೊ ಹೋಗೋಣ ಅಂತ ಅನ್ಕೊಂಡಿದೀವಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು.
ಬಟ್ ಜರ್ನಿ ಚೆನ್ನಾಗಿತ್ತು, ಆದ್ರೂ ಸ್ವಲ್ಪ
train ಜರ್ನಿ ಚೆನ್ನಾಗಿತ್ತು, ಬಟ್ ಇವರಿಬ್ರು ಊಟ ಮಾಡಿಲ್ಲ ಸರಿಯಾಗಿ ಗೈಸ್, ಅದಕ್ಕೆ ಇಷ್ಟೊಂದು ಎನರ್ಜಿ
ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ
ಟಯರ್ಡ್
ಲಾಸ್ ಆಗಿದ್ದಾರೆ.
ಯಾಕೋ, ಊಟನೇ ಹೊಟ್ಟೆ
ಆಗ್ಬಿಟ್ಟಿದೆ ಸ್ವಲ್ಪ ಹಂಗೆ.
ನಾನ್ ಚೆನ್ನಾಗಿ ಊಟ ಮಾಡಿದೆ,
ಹಸ್ತಿದ್ರು ಊಟ ಸೇರ್ತಿಲ್ಲ, ಏನಾಗಿದೆಯೋ ಗೊತ್ತಿಲ್ಲ.
ನೋಡಿ ಎಷ್ಟು ಸುಸ್ತಾಗ್ಲಿ ಏನೇ ಆಗ್ಲಿ ಊಟ ಬಾರ್ಸದೆ.
ಹೊರಗಡೆ ಬಂದ್ರೆ ಹಂಗೆ ಗೈಸ್, ನನ್ಗೆ ಊಟ ಇರ್ಬೇಕು ನನ್ಗೆ.
ಹಂಗೆ ಇರಬೇಕು, ಬಟ್ ನಮಿಗಂತೂ ಔಟ್ ಸೈಡ್ ಬಂದ ತಕ್ಷಣನೇ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ, ಅದಕ್ಕೆ ತಿನ್ನಕ್ಕಾಗಲ್ಲ.
ಇಲ್ಲಾಂದ್ರೆ ಎನರ್ಜಿ ಎಲ್ಲಿಂದ ಬರುತ್ತೆ ಓಡಾಡಕ್ಕೆ. ಸೊ ಇವಾಗ ಇಲ್ಲೇ ನೋಡ್ತೀವಿ ರೂಮು.
ಫ್ರೆಶ್ ಅಪ್ ಆಗಿ ನೋಡಿ ಫುಲ್ ಎಷ್ಟು ಮೂರ್ ಜನ ಮುಖ ನೋಡಿ,
ಈಗ ನೋಡಿ ಎಷ್ಟು ಹೆಂಗಾಗಿದೆ ಅಂತ, ಬೆಳಗ್ಗೆ ಹೆಂಗಿದ್ವಿ ಇವಾಗ ಹೆಂಗಾಗಿದೀವಿ ಅಂತ. ಬಿಸಿಲು ತುಂಬಾನೇ ಇದೆ ಧರ್ಮಸ್ಥಳದಲ್ಲಿ.
ಬಟ್ ಜೋಶ್ ಹಂಗೆ ಇದೆ ನನ್ಗೆ,
ಜೋಶ್ ಒಳಗಡೆಯಿಂದ ಬರುತ್ತೆ, ಬಟ್ ಮುಖಗಳು ನೋಡಕ್ ಆಗ್ತಾ ಇಲ್ಲ.
ಸ್ವಲ್ಪ ರೆಡಿ ಆದ್ರೆ ಅಲ್ಲ, ರೆಡಿ ಆದ್ರೆ ಜೋಶ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
ಇವಾಗ ಶೆಕೆ ಶೆಕೆ ಅನ್ಸ್ಬಿಟ್ಟಿದೆ.
ಈ ಡ್ರೆಸ್ ಹಾಕೊಂಡು ಫುಲ್ಲು ಶೆಕೆ ಶೆಕೆ, ಅಲ್ಲಿ ಚಳಿ ಇತ್ತು ಟಿಪ್ಟೂರಲ್ಲಿ ಹೊರಟಾಗ, ಅದಕ್ಕೆ ಇದು ಹಾಕೊಂಡೆ. ಇಲ್ಲಿ ಬಂದ್ರೆ ಫುಲ್ಲು ಶೆಕೆ ಶೆಕೆ. ಓ ಇವಾಗ ಸ್ಯಾರಿ ಬೇರೆ
ಲಗೇಜ್ಗಳೆಲ್ಲ ಇಲ್ಲಿ ಇಟ್ಬಿಟ್ಟು ಕೂತಿದ್ವಿ ಸದ್ಯಕ್ಕೆ. ಇವಾಗ ಸ್ಯಾರಿ ಬೇರೆ ಹಾಕೊಂಡು ಹೋಗೋಣ ಅನ್ಕ, ಅದಕ್ಕೆ ಈವ್ನಿಂಗ್ ಹೋದ್ರೆ ಸ್ವಲ್ಪ ಕೂಲಾಗಿರುತ್ತೆ ವೆದರ್ ಅಂತ, ಚೆನ್ನಾಗೂ ಇರುತ್ತೆ ಮಾಡ್ಕೊಂಡು.
ರಿಲ್ಯಾಕ್ಸ್ ಮಾಡೋಣ ಅಂತ ರೂಮ್ಗೆ ಹೋಗಿ ಮತ್ತೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಆಮೇಲೆ ದರ್ಶನಕ್ಕೆ ಹೋಗ್ಬೇಕು. ಅದಕ್ಕೆ ಇಲ್ಲೇ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇದೀವಿ. ಇಲ್ಲಿ ನೋಡೋಣ ರೂಮ್ ಹೆಂಗಿದೆ ಅಂತ ಹೇಳ್ಬಿಟ್ಟು, ಚೆನ್ನಾಗಿದೆ ಅನ್ಸದೆ ಓಕೆ ಅನ್ಸದೆ ಇಲ್ಲೇ ಮಾಡ್ಕೊಂಡ್ಬಿಟ್ಟು ಹೋಗ್ತೀವಿ. ನೋಡೋಣ, ವ್ಲಾಗ್ ಅಲ್ಲಿ ತೋರಿಸ್ತೀನಿ ಏನೇನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. So keep watching.
okay,
ಸೊ ಗೈಸ್, ಇವಾಗ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಮೂರು ಜನ ಹುಡುಗಿರು ರೆಡಿಯಾಗಿ ಹೊರಟಿದೀವಿ.
ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀವಿ.
ಸ್ಯಾರಿ ಹಾಕೊಂಡಿದೀವಿ, ದೇವ್ರ ದರ್ಶನಕ್ಕೆ ಹೋಗೋದಲ್ವಾ ಅಂತ ಹೇಳ್ಬಿಟ್ಟು. ಸೊ ಹೇಗೆ ಕಾಣಿಸ್ತಿದೀವಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. 8 ಗಂಟೆಗೆ ದರ್ಶನ ಕ್ಲೋಸ್ ಅಂತೆ. ಸೊ ಇವಾಗ 7 ಆಗ್ತಾ ಬಂತು. ನಿಯರ್ ದೇವಸ್ಥಾನಕ್ಕೆ ನಿಯರೇನೆ ರೂಮ್ ಮಾಡಿರೋದ್ರಿಂದ ಸೊ ವಾಕಬಲ್ ಡಿಸ್ಟೆನ್ಸ್ ಇದೆ.
ನಡ್ಕೊಂಡೇ ಹೋಗ್ಬೋದು.
ಹಾಗಾಗಿ ಬೇಗ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಅಲ್ಲೇ ಊಟನೂ ಮುಗಿಸ್ಕೊಂಡು ಒಂದ್ ಸ್ವಲ್ಪ ಅಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಲ್ಕೊಳೋ ಟೈಮಿಗೆ, ಮಕ್ಳಿಗೆ ಶಾಪಿಂಗ್ ಮಾಡಿಕೊಂಡು ಮಲ್ಕೊಳೋ ಟೈಮಿಗೆ ಬರೋಣ.
ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು ಸ್ವಲ್ಪ ಶಾಪಿಂಗ್ ಇದೆ ಬೇಬಿಗೆ.
ಬಂದ್ಬಿಟ್ಟು ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಸುಬ್ರಹ್ಮಣ್ಯಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ರೀತಿ ರೆಡಿ ಆಗಿದ್ದೀವಿ.
ಸುಬ್ರಹ್ಮಣ್ಯಂ.
ಸೊ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
See you soon.
ಇನ್ನೇನಾದ್ರು ಹೇಳ್ಬೇಕಾ?
ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ ಅನ್ಸುತ್ತೆ, ಮೊಬೈಲ್ ಎಲ್ಲ ಹಲೋ ಇದ್ರೆ ನೋಡೋಣ, ಮಾಡ್ತೀವಿ.
ಅದೇನೆ,
ಇಲ್ಲ ಅಂದ್ರೆ
ಆದಷ್ಟು ಟ್ರೈ ಮಾಡ್ತೀವಿ.
ರಶ್ ಇಲ್ಲ ಅಂದರೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ರಶ್ ಇದ್ರೆ ಮಾಡೋಕ್ಕಾಗಲ್ಲ.
ವಿಡಿಯೋ ಮಾಡ್ಕೊತೀವಿ.
ಸೊ ಒಂದ್ಸಲ ದೇವ್ರದ್ದು ಅಲ್ಲಿ ಎಲ್ಲ ವಿಡಿಯೋ ಮಾಡ್ತೀನಿ, ಬಟ್ ನಮ್ಮದು ವಿಡಿಯೋ ಮಾಡ್ಕೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಅಲ್ಲಿಂದ ಬಂದಮೇಲೆ ವಿಡಿಯೋ ಮಾಡ್ತೀನಿ ಗೈಸ್. ಬಾಯ್ ಬಾಯ್.
Okay, bye guys.
ರೆಡಿನಾ? ಕೀ ತಗೊಳಮ್ಮ, ರೂಮ್ ಕೀ ತಗೋ.
ಕೇಳ ಬಡ ಹಾಕೊಂಡೇನೆ.
ಬಲೆ ಹಾಕೊಂಡಿದ್ದೀನಿ. ತಿನ್ಬೇಕಾ?
ನನಗೆ ಬೇಕು.
ಚಿಕೆ
ನೋಡು, ಆ ಕಡೆ ತಿರುಗು, ಈ ಕಡೆ ಮಾಡ್ತಾಳೆ.
ಅವಳು ಬಂದಿರ್ಲಿಲ್ವಲ್ಲ ಅದಕ್ಕೆ. ಬನ್ನಿ ಹೋಗೋಣ ನೀನು.
ಲೈಟ್ ಲೈಟ್ ಚೆನ್ನಾಗಿದೆ, ಲೈಟ್ ಫೋಟೋ ತಗೊಳ್ಳೋಣ.
ಎಲ್ಲಿ? ಅಲ್ಲಿ ಮುಂದೆ ದೇವಸ್ಥಾನ ಮುಂದೆ ಫೋಟೋ ತಗೊಳ್ಳೋಣ.
ಇಲ್ಲ,
ಇವಳು ಕಾಣಿಸ್ತಿಲ್ಲ ಲಾವು.
ನನ್ನ ಮುಖ ಕೆಳಗಿಡಿ ಸ್ವಲ್ಪ.
ಒಳಗಡೆ ಕುಳ್ಳಿ ಕುಳ್ಳಿ.
ಇಲ್ಲಿ ಫಸ್ಟ್ ಹೋಗು.
ನಾನು ಅವಳ ಜೊತೆ ಪಾಸ್ ಬೇಡ, ಇನ್ನೊಂದ್ಸಲ ಏನ್ ಮಾತಾಡ್ಲಿ?
ನಾನೇನು ಮಾತಾಡಲ್ಲ. ದರ್ಶನ ಅಂತೂ ಬೇಗ ಆಯ್ತು,
ಚೆನ್ನಾಗಾಯ್ತು.
ಗೈಸ್, ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ.
ಮುಗಿಸ್ಕೊಂಡು ಬೇಗ ಬಂದ್ವಿ.
ಕಾಲ್ ಗಂಟೆಗೆ ದರ್ಶನ ಆಯ್ತು. ಪ್ರಸಾದ ಕೂಡ ತಗೊಂಡ್ ಬಂದಿದೀವಿ.
ಇವಾಗ ಊಟಕ್ಕೆ ಹೋಗ್ಬೇಕು,
ಊಟ ಇದೆಯಂತೆ. ಸೊ ಇವಾಗ ಊಟಕ್ಕೆ ಹೋಗಿ, ಊಟ ಇಲ್ಲೇ
ಊಟ ಮಾಡ್ಕೊಂಡ್ ಬರ್ಬೇಕು.
ಹಿಂಗ್ ತಿರ್ಗ್ಸು ಕ್ಯಾಮ್ರಾ ದೇವ್ರ.
ಮುಗಿಸ್ಕೊಂಡು ಆಮೇಲೆ ರೂಮ್ಗೆ ಹೋಗಿ, ಇಲ್ಲೇ ದೇವಸ್ಥಾನ ಮುಂದೆನೆ ಇದೀವಿ.
ಮೇಲೆ
ದೇವಸ್ಥಾನ ಮುಂದೆನೆ ಇದೀವಿ. ಸೊ ಇವಾಗ ಹೋಗಿ ಊಟ ಮಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ.
Good morning guys.
Good morning.
So ಇವತ್ತು ಬೇಗ ಎದ್ದು ಹೋಗೋಣ ಅಂತ ಅಂದ್ಕೊಂಡ್ರೆ ಎಲ್ಲರೂ 9 ಗಂಟೆಗೆ ಎದ್ದಿದ್ದೀವಿ. ಇವಾಗ ರೆಡಿ ಆಗಿದ್ದೀವಿ ಸುಬ್ರಹ್ಮಣ್ಯ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. <laughs> ಕೊಡ್ತಾವಳೆ ನನಗೆ. ಸೊ ಸುಬ್ರಹ್ಮಣ್ಯ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಿದ್ದೀವಿ.
ಏ, ಇನ್ನೊಂದು ಕ್ಲಿಪ್ ಏನೈತೆ? ಚಿಕ್ಕದ ಥರ ಕ್ಲಿಪ್ ಏನಾಯ್ತು?
ಆಲ್ಮೋಸ್ಟ್ ರೆಡಿ ಆಗಿದ್ದೀವಿ. ಇವಾಗ ಚೆಕ್ಔಟ್ ಮಾಡಬೇಕು. ಲೇಟ್ ಆಗೋಯ್ತು. ಇಲ್ಲೇ ಎಷ್ಟಾಯಿತು ಟೈಮು?
10:30.
10:30 ಆಗಿದೆ. 9ಗೆ ಎದ್ದಿದ್ದು ನಾವು, ಯಾಕಂದರೆ ರಾತ್ರಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಲೇಟಾಗಿ ಮಲ್ಕೊಂಬಿಟ್ವಾ, ಹಾಗಾಗಿ ಎದ್ದೇಳೋಕ್ಕೆ ಆಗಲಿಲ್ಲ ಬೇಗ.
ಕದ ನೀನು ಬಿಚ್ಚಿದ್ದೀನಿ.
ಸೊ ಇವಾಗ ಹೊರಟಿದ್ದೀವಿ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು. ಫಸ್ಟ್ ಇವಾಗ ಸುಬ್ರಹ್ಮಣ್ಯ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ, ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Say hi girls.
Hi hi bye.
<laughs>
ಬೇಗ ಬಂದ್ರೆ ಯಾರು ಬರ್ತಾರೆ. ನನಗೆ ಇದು ನೆನಪಿದೆ, ಕಾಲು ನೆನಪು.
ನಾನಿಲ್ಲಿ ಫಸ್ಟ್ ಟೈಮ್ ಬರ್ತಿರೋದು, ಬಂದೇ ಇಲ್ಲ.
ಹೌದಾ? ನೀನು ಲಾವಣ್ಯ?
ನಿಜ ಈ ಟೆಂಪಲಿಗೆ ಬಂದಿಲ್ಲ, ಈ ಟೆಂಪಲಿಗೆ ಬಂದಿಲ್ಲ ಫಸ್ಟ್ ಟೈಮ್.
ಬೇಗ ಹತ್ರ.
ಎಷ್ಟು ಕಾಮಾಗಿದೆಲ್ಲ.
ದ್ವಾರಪಾಲಕರು ಯೂಸಿಂಗ್ ಮೊಬೈಲ್.
ಅವಳು ಕಾಣಿಸ್ತಾನೆ ಇಲ್ಲ. ಬನ್ನಿ.
ಕಾಲಿಂಗ್ ತೊಳ್ಕೊಳೋದು ನೋಡಿ. ಹಿಂಗೆ ಹೋಗೋದು ಅನ್ಸುತ್ತೆ ಎಂಟ್ರೆನ್ಸ್ ಅಲ್ವಾ?
ಇಲ್ಲೇ ಎಂಟ್ರೆನ್ಸ್.
ಅದೇ ಅಲ್ಲಿ ಅಲ್ಲಿ ಕಣೆ, ಏನಾದ್ರು ತೊಗೊಳೋದಿದ್ರೆ ಹರಕೆ ಎಲ್ಲ ಅಲ್ಲಿ ಇರ್ತವೆ ಅವ್ರ ಹತ್ರ.
ಮಧು ಮಗ ಮಗಳು.
ಮಧು ಮಗು ತೊಟ್ಟಿಲು. ಇನ್ನೂ ಪೂಜೆ ಆಗಿಲ್ಲಲ್ಲ? 12:30ಗಾ?
ಮಾತಾಡಿ.
ಇವಾಗ ಸೌದರ್ ಗಣಪತಿಯಲ್ಲಿದ್ದೀವಿ. ಮುಂದಕ್ಕೆ
ಮುಂದಕ್ಕೆ ನಾನೇ ಹೇಳ್ಬೇಕಾ? ಸೊ ಗೈಸ್, ಇವಾಗ ಸೌತಡ್ಕ ಗಣೇಶ ಟೆಂಪಲಿಗೆ ಬಂದಿದ್ದೀವಿ. ಇವಾಗ ಪೂಜೆ ಆಯಿತು. ಸೊ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು, ಇಲ್ಲೇ ಪ್ರಸಾದ ಕೂಡ ಸಿಗುತ್ತೆ. ಊಟ ಇಲ್ಲೇ ಮುಗಿಸ್ಕೊಂಡು ಆಮೇಲೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀವಿ. ರೆಸ್ಟ್ ತಗೊಂತಾ ಇದ್ದೀವಿ.
ನೆಕ್ಸ್ಟ್ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು.
ನೆಕ್ಸ್ಟ್ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು.
ಅಲ್ಲಿಂದ train ಹತ್ಕೊಂಡು ತಿಪ್ಟೂರ್ಗೆ ಹೋಗ್ಬೇಕು.
ಅಲ್ಲಿಂದ ಸಂಜೆ 5 ಗಂಟೆಗೆ train ಇದೆ ಹಾಸನಿಗೆ. ಸೊ ಆ ಟ್ರೈನಿಗೆ ಹೋಗೋಣ ಅಂತ
ಚೆನ್ನಾಗಿ ಕಾಣ್ತಾ ಇದೀವಲ್ವಾ ಎಲ್ಲ ಫುಲ್ ಡಿಸೆಂಟ್ ಗರ್ಲ್ಸ್ ತರ.
ಹ್ಞೂ, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತೀವಿ.
ನೋಡೋಣ.
ಇನ್ನೇನಾದ್ರು ಹೇಳಿ, ಬೆಳಗ್ಗೆಯಿಂದ ಏನೇನು ಮಾಡಿದ್ವಿ?
ಏನ್ ಹೇಳೋದು, ಫುಲ್ ಎದ್ವಿ, ಲೇಟಾಗಿ ಎದ್ವಿ ಆಕ್ಚುಲಿ.
ಫುಲ್ ಎದ್ವಿ.
ಲೇಟಾಗಿ ಎದ್ವಿ, ಲೇಟಾಗಿ ರೆಡಿ ಆದ್ವಿ. 11:15ಗೆ ಅಲ್ಲೆಲ್ಲೋ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಒಂದು ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ.
ಆ ಅಂಕಲ್ ಕರ್ಕೊಂಡು ಹೋಗಿದ್ದವ್ರ ಜಾಗ ಅಂತೂ ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿರ್ಲಿಲ್ಲ.
ಅಂಕಲ್ ಅಂತೂ ಸಖತ್ ಬೈಕೊಂಡ್ವಿ, ಅಂಕಲ್ ಇದೇನು ಹೋಟೆಲ್ ಚೆನ್ನಾಗಿಲ್ಲ ಅಂತ.
ಡ್ರೈವರ್ ಅಂಕಲ್ನ ಅಂಕಲ್ ಅಂಕಲ್ ಅಂದ್ರೆ ಯಾರು ಅನ್ಕೊಂತಾರೆ.
ಸಾರಿ,
ಹೋಟೆಲ್ ಅಂಕಲ್ ಅನ್ಕೊಂಬಿಟ್ಟವ್ರು.
ಡ್ರೈವರ್ ಅಂಕಲ್.
ತಿಂಡಿ ಒಂದ್ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ, ಒಂಥರ ಗ್ಯಾಸ್ಟ್ರಿಕ್ ತರ ಆಗ್ಬಿಟ್ಟಿದೆ.
ನಮ್ ಜೊತೆ ಬಂದಿದ್ದ ಗಂಡ ಹೆಂಡತಿ ಮಗಳು ಪಾಪ ಮಗುಗ್ ಊಟ ಸೇರ್ಲಿಲ್ಲ.
ಫಸ್ಟು ಸೂರ್ಯ ಟೆಂಪಲ್ಗೆ ಹೋದ್ವಿ, ಅಲ್ಲಿಂದ ಸೌತಡ್ಕಕ್ಕೆ ಬಂದಿದ್ದೀವಿ. ಇಲ್ಲೇ ಪ್ರಸಾದ ತಿನ್ಕೊಂಡು ಆಮೇಲೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀವಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಷ್ಟೇ ಗೈಸ್.
ಕಂಟಿನ್ಯೂ ಮಾಡ್ತೀವಿ, ಕೀಪ್ ವಾಚಿಂಗ್.
ಜಾಸ್ತಿ ಏನೂ ವ್ಲಾಗ್ ಮಾಡಕ್ ಆಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂತಿದ್ದೀನಿ ಅಷ್ಟೇ.
ಏಕೆಂದ್ರೆ ನಾವು ಓನ್ ವೆಹಿಕಲ್ ಅಲ್ಲಿ ಬಂದಿಲ್ಲ, ಸೊ ಹಂಗಾಗಿ ಸ್ವಲ್ಪ ಆಗ್ತಾ ಇಲ್ಲ ಅಷ್ಟೇನೆ.
ಆಕ್ಚುಲಿ ಏನ್ ಸತ್ಯ ಅಂದ್ರೆ ಅವಳೆ
ಏಕೆಂದ್ರೆ ನಾವು ಆ
ಸುಸ್ತಾಗ್ತಾ ಇದೆ.
ಓನ್ ವೆಹಿಕಲ್ ಆಗಿದ್ರೆ ಗಾಡಿಲೆಲ್ಲ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಿತ್ತು.
ಗಾಡಿಗಳನ್ನ
ಸ್ವಲ್ಪ ಸ್ಟ್ರೈನ್ ಆಗ್ತಿದೆ ಆಕ್ಚುಲಿ,
ಈ ಗಾಡಿ ಸ್ವಲ್ಪ ಡಗ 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 ಅಲ್ಲಾಡ್ತಾ ಇದೆ, ಸಾಕಾಗೋಯ್ತು.
ಇದೆಲ್ಲ ಸ್ವಲ್ಪ ಹಾಗೆ ಅಲ್ವಾ, ಏನಕ್ಕಂದ್ರೆ ಇವೆಲ್ಲ ಇರ್ತವೆ.
ಆದ್ರೂ ಎಕ್ಸ್ಪೀರಿಯನ್ಸ್
ಅಡ್ಜಸ್ಟ್ ಮಾಡ್ಕೋಬೇಕು.
ಒಂದೊಂದ್ ಟೈಮ್ ಚೆನ್ನಾಗಿದೆ.
ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಟ್ರೈನಲ್ಲಿ ಜರ್ನಿ ಚೆನ್ನಾಗಿತ್ತು, ಅದಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಹೋಗ್ಬೇಕಾದ್ರೂ ಅಷ್ಟೇನೆ ಕಾಣಿಸಲ್ಲ ಅವಾಗ.
ನೈಟ್ ಇನ್ನೇನು ಈವ್ನಿಂಗ್ ಆಗುತ್ತೆ, ಅಷ್ಟೊಂದು ನೋಡೋಕ್ಕಾಗಲ್ಲ.
5 ಇದೆ ಅಂತೆ train.
ಅದೇ ನಾವು ಹೋಗೋ ಟೈಮ್ ಆಗುತ್ತೆ, ನೀನು ನೋಡೋಕ್ಕಾಗಲ್ಲ.
ನೋಡೋಕ್ಕಾಗಲ್ಲ. ನಿನ್ನೆ ಬಂದಿದ್ದಂತೂ ಬೆಳಗ್ಗೆ ಚೆನ್ನಾಗಿತ್ತು train journey. ಸೊ ಬನ್ನಿ ಹೋಗೋಣ, ಊಟ ಮಾಡೋಣ, ಬೇಗ ಹೊರಡೋಣ.
ಕೀಪ್ ವಾಚಿಂಗ್, ಬೇಗ ಸಿಗ್ತೀವಿ.
ಬನ್ನಿ ಬನ್ನಿ.
ಸೊ ಗೈಸ್, ಇಲ್ಲಿ ಊಟನ ಮುಗಿಸ್ಕೊಂಡು ಹೊರಟ್ವಿ. ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ಈ ವ್ಲಾಗ್ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, lots of love.